ಮಕ್ಕಳ ಕೂದಲ ಕಟ್ ಮಾಡಿದ ಕಂಪ್ಯೂಟರ್ ಶಿಕ್ಷಕನಿಗೆ ಧರ್ಮದೇಟು. ಗದಗ ಬೆಟಗೇರಿ ಸೈಂಟ್ ಮೇರಿಸ್ ಪ್ರ- ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹೈಡ್ರಾಮಾ. ಶಾಲೆಗೆ ಆರು ಜನ ಮಕ್ಕಳಿಗೆ ಹೇರ್ ಕಟ್ ಮಾಡಿದ್ದ ಶಿಕ್ಷಕ ಬೋನೈ. ಕೂದಲು ಕಟ್ ಮಾಡುವ ವೇಳೆ ವಿದ್ಯಾರ್ಥಿ ಹಣೆಗೆ ಗಾಯ. ಏಳನೇ ತರಗತಿ ವಿದ್ಯಾರ್ಥಿಗೆ ಕತ್ತರಿಯಿಂದ ಗಾಯ ಮಾಡಿದ್ದ ಬೋನೈ ಶಿಕ್ಷಕ ಬೆನೋಯ್ ವರ್ತನೆಗೆ ಪೋಷಕರ ಆಕ್ರೋಶ. ಸ್ಥಳಕ್ಕೆ ಆಗಮಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ಎಸ್ ಬುರುಡಿ. ಆರ್ಎಸ್ ಬುರುಡಿ ಎದುರೇ ಶಿಕ್ಷಕನಿಗೆ ಧರ್ಮದೇಟು. ಬೋನೋಯ್ ವಜಾಗೊಳಿಸುವಂತೆ ಪಾಲಕರ ಆಗ್ರಹ. ವರ್ತನೆ ತೋರಿದ ಶಿಕ್ಷಕನ ಬಗ್ಗೆ ವರದಿ ಪಡೆದ ಬಿಇಒ ಮೇಲಾಧಿಕಾರಿಗಳಿಗೆ ವರದಿ ನೀಡಿ ಮುಂದಿನ ಕ್ರಮ. ಗದಗ ಶಹರ ಬಿಇಒ ಆರ್ಎಸ್ ಬುರುಡಿ ಮಾಹಿತಿ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S TV four news, Gadag.
Okay sir, ಹೇಳಿ.
ಆ, ನಿನ್ನೆ ದಿವಸ ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೇಂಟ್ ಮೇರಿ ಇಂಗ್ಲಿಷ್ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಬೆಟಗೇರಿಯಲ್ಲಿ ಈ ಶಾಲೆಯ ಕಂಪ್ಯೂಟರ್ ಶಿಕ್ಷಕ ಮಕ್ಕಳಿಗೆ ಶಿಸ್ತನ್ನು ಕಲಿಸುವ ನೆಪದಲ್ಲಿ ಏಳನೇ ತರಗತಿಯ ಮೂರು ಮಕ್ಕಳಿಗೆ, ಐದನೇ ತರಗತಿಯ ಇಬ್ಬರು ಮಕ್ಕಳಿಗೆ ತಪ್ಪನ್ನು ಮಾಡಿ ಅವರ ತಾನೇ ಖುದ್ದಾಗಿ ಕತ್ತರಿಯನ್ನು ತೆಗೆದುಕೊಂಡು ಅವರ ಮುಂಭಾಗದ ಕೂದಲನ್ನು ಕತ್ತರಿಸಿದ್ದಾನೆ. ಇದು ತಪ್ಪು. ಅವರು ಆ ರೀತಿ ವರ್ತಿಸಬಾರ್ದಾಗಿತ್ತು. ಮಕ್ಕಳ ಜೊತೆಗೆ ಹೇಗೆ ವರ್ತಿಸಬೇಕು, ಮಕ್ಕಳನ್ನ ಹೇಗೆ ಕಲಿಸ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ತರಬೇತಿ ಸಭೆ ಮಾಡಿ ಹೇಳಿದಾಗೂ ಕೂಡ ಅವರು ಆ ರೀತಿ ವರ್ತಿಸಿದ್ದು ತಪ್ಪು. ಈ ಹಿನ್ನೆಲೆಯಲ್ಲಿ ಇವತ್ತು ನನ್ನ ಪೇರೆಂಟ್ಸ್ ಫೋನ್ ಮಾಡಿ ಇಂಥ ಶಾಲೆಯಲ್ಲಿ ಆ ಮಗುವಿಗೆ ಅವರು ಕಟಿಂಗ್ ಮಾಡಿದ್ದಾರೆ, ನಮಗೆ ನೋವಾಗಿದೆ, ನೀವು ಬರ್ಬೇಕಂತ ಹೇಳಿದಾಗ ನಾನು ಭೇಟಿ ಕೊಟ್ಟು ಆ ಆ ಕ್ಲಾಸಿನ ಶಿಕ್ಷಕರಿಂದ ಮಕ್ಕಳಿಂದ ಮಾಹಿತಿ ತೆಗೆದುಕೊಂಡಾಗ ಈ ಘಟನೆ ಮಾಹಿತಿ ಗೊತ್ತಾಯ್ತು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಆಡಳಿತ ಮಂಡಳಿಯವರು ಇದ್ರ ಬಗ್ಗೆ ನೀವು ಏನು ಕ್ರಮ ಕೈಗೊಂಡಿದ್ದೀರಿ, ಇದು ನಡೀಲಿಕ್ಕೆ ನಿಮ್ದು ಕೂಡ ಜವಾಬ್ದಾರಿ ಆಗಿದೆ, ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತೀರಿ ಅಂದಾಗ ಅವರು ಲಿಖಿತವಾಗಿ ಸದರಿ ವ್ಯಕ್ತಿ ಮಾಡಿದ ತಪ್ಪನ್ನ ನಾವು ಒಪ್ಕೊಳ್ಳೋದಿಲ್ಲ, ತಕ್ಷಣ ಅವರನ್ನ ಕೆಲಸದಿಂದ ತೆಗೆದುಹಾಕ್ತೀವಿ ಅಂತ ಯಾವುದೇ ವ್ಯಕ್ತಿ ಶಾಲೆಯಲ್ಲಿ ಅಶಿಸ್ತಿನಿಂದ ನಡ್ಕೊಂಡಾಗ, ನಿಯಮಕ್ಕೆ ವಿರುದ್ಧವಾಗಿ ನಡ್ಕೊಂಡಾಗ ನಾವು ಅದನ್ನ ಸಹಿಸೋದಿಲ್ಲ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗ್ಲಾರ್ದಂಗ ನಾವು ಎಚ್ಚರಿಕೆಯನ್ನು ವಹಿಸ್ತೀವಿ ಅಂತೇಳಿ ನಮ್ಗೆ ಲಿಖಿತವಾಗಿ ಪತ್ರ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಕೂಡ ಪಾಲಕರು ಖಂಡಿತವಾಗ್ಲೂ ಕೂಡ ಸಹ ನಮ್ಗೆ ನೋವಾಗಿದೆ, ಈ ರೀತಿ ಆಗಬಾರ್ದಾಗಿತ್ತು, ಈಗಾಗಲೇ ಸಮಿತಿಯವರು ನಾವು ಮುಂದಿನ ದಿನಗಳಲ್ಲಿ ಈ ರೀತಿ ಆಗೋದಿಲ್ಲ, ನಾವು ಆ ರೀತಿ ನಡ್ಕೊಂತೀವಿ, ಮಕ್ಕಳನ್ನ ಕಾಳಜಿ ಮಾಡ್ತೀವಿ, ಮಕ್ಕಳಿಗೆ ಶಿಸ್ತನ್ನು ರೂಢಿಸ್ಬೇಕಾದ್ರೂ ಕೂಡ ಈ ಪದ್ಧತಿಯಂತೆ ರೂಢಿಸ್ತೀವಿ, ಈ ರೀತಿಯ ಅಚಾತುರ್ಯ ಮುಂದಿನ ದಿನಗಳಲ್ಲಿ ಆಗ್ಲಾರ್ದಂಗ ಆ ಆಡಳಿತ ಮಂಡಳಿ ನಮ್ಮ ಮಾತು ಕೊಟ್ಟಂತೆ ಪಾಲಕರು ಕೂಡ ಕನ್ವಿನ್ಸ್ ಆಗಿ ಆ ಇಲ್ಲಿಂದ ಹೋಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಆ ಲಿಖಿತ ವರದಿಯನ್ನು ಪಡ್ಕೊಂಡಿದ್ದನ್ನ ಇಲಾಖೆ ಗಮನಕ್ಕೆ ತಂದು ಮುಂದಿನ ಹಂತದಲ್ಲಿ ಏನ್ ಕ್ರಮ ವಹಿಸಬೇಕು ಅದರ ಬಗ್ಗೆ ನಾವು ಅನುಪಾಲನೆಯನ್ನು ಮಾಡ್ತೀವಿ ಸರ್.
ಸರ್, ಈಗ ಶಿಕ್ಷಣ ಇಲಾಖೆ ಮುಂದಿನ ಕ್ರಮ ಆಕ್ಚುಲಿ
ಅದೇ ಸರ್, ಈಗ ನಾನು ರಿಪೋರ್ಟ್ ಈಗ ತಗೊಂಡಿದ್ನಲ್ಲ, ನನ್ನ ರಿಪೋರ್ಟ್ ಅನ್ನ ಮತ್ತು ಶಾಲೆಯವರ ಆಡಳಿತ ಮಂಡಳಿಯವರು ಏನ್ ಕೊಡ್ತಾರೆ ಅದನ್ನ ನಾನು ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ. ಜೊತೆಗೆ ಇದು ಆಡಳಿತ ಮಂಡಳಿ ಅನುದಾನ ರಹಿತ ಆಗಿರೋದ್ರಿಂದ ಅವರೇ ನಿರ್ಧಾರ ತೆಗೆದುಕೊಳ್ತಾರೆ ಸರ್. ತಮ್ಮ ಶಿಕ್ಷಕರಾಗ್ಲಿ ತಮ್ಮ ಸಿಬ್ಬಂದಿಯವರಾಗ್ಲಿ ಏನಾದರೂ ತಪ್ಪು ಮಾಡಿದ್ರೆ ಅವರೇ ನೇಮಕಾತಿ ಪ್ರಾಧಿಕಾರ ಆಗಿರ್ತಾರೆ, ಅವರೇ ಅವ್ರ ಬಗ್ಗೆ ಕ್ರಮ ಕೈಗೊಂಡು ನಮ್ಗೆ ವರದಿಯನ್ನು ಕೊಡ್ತಾರೆ. ಆ ವರದಿಯನ್ನು ಅವರು ತಕ್ಷಣ ಕೊಡ್ಬೇಕು. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ಯಾವುದೇ ಸಂಸ್ಥೆ ಇರ್ಬೋದು, ನಾವು ಇತ್ತೀಚೆಗೆ ಒಂದು ಹದಿನೈದು ದಿನ ದಿನಗಳ ಹಿಂದೆ ಡಿಟೇಲ್ಡ್ ಆಗಿ ಒಂದು ವರ್ಕ್ಶಾಪ್ ಮಾಡಿ ಶಾಲಾ ಹಂತದಲ್ಲಿ ಶಿಕ್ಷಕರಾಗ್ಲಿ ಮುಖ್ಯ ಶಿಕ್ಷಕರಾಗ್ಲಿ ಹೇಗೆ ತರಗತಿಗಳಿಗೆ ರೆಡಿಯಾಗಿ ಹೋಗ್ಬೇಕು, ಚಟುವಟಿಕೆ ಆಧಾರಿತವಾಗಿ ಹೇಗೆ ಕೆಲಸ ನಿರ್ವಹಿಸಬೇಕು, ಮಕ್ಕಳನ್ನು ವಿಶ್ವಾಸ ತೆಗೆದುಕೊಂಡು ಹೇಗೆ ಕಲಿಸಬೇಕು, ಶಾಲೆಯಲ್ಲಿ ಕಲಿಕಾ ವಾತಾವರಣ ಹೇಗಿರಬೇಕು, ಎಲ್ಲ ವಿಚಾರಗಳನ್ನ ಜೊತೆಗೆ ಎಲ್ಲೂ ಕೂಡ ಮಗುವಿಗೆ ಮಾನಸಿಕ ಒತ್ತಡ ಅಥವಾ ಹಿಂಸೆ ಆಗುವ ರೀತಿಯಲ್ಲಿ ಎಲ್ಲೂ ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ಶಾಲಾ ಹಂತದಲ್ಲಿ ತಗೋಬಾರ್ದು, ಮಗು ಸ್ನೇಹಿಯಾಗಿ ಕಲಿಸ್ಬೇಕಂತಕ್ಕಂಥ ಮಾಹಿತಿಯನ್ನ ಕಾರ್ಯಾಗಾರ ಮಾಡಿ ಹೇಳಿದ್ದೇವೆ.
ನಿಯಮಿತವಾಗಿ ಮಾಡ್ತಕ್ಕಂಥ ಎಲ್ಲಾ ಸಭೆಯಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಈ ರೀತಿಯ ಆ, ಸೂಚನೆ ಕೊಟ್ಟಿದ್ದೇವೆ. ಆದಾಗ್ಯೂ ಕೂಡ ಆ, ಈ ರೀತಿ ಘಟನೆ ನಡೆದಿದ್ದು ನಮಗೂ ಕೂಡ ಮುಜುಗರವನ್ನು ಉಂಟು ಮಾಡಿದೆ. ಮುಂದಿನ ದಿನಗಳಲ್ಲಿ ಕೂಡ ಇಲಾಖೆ ಇನ್ನಷ್ಟು ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡು ಮಕ್ಕಳ ಸ್ನೇಹಿಯಾಗಿ ನಾವೆಲ್ಲ ಕೆಲಸ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸರ್.